ಎಲ್ಲರಿಗೂ ನಮಸ್ಕಾರ. ಅವರೆಕಾಳು ಕಡಲೆಕಾಳು ಸಾಂಬಾರು ಇಡ್ಲಿ, ದೋಸೆ, ಅನ್ನ, ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ನು. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿದೆ. ನಾನು ಮಸಾಲೆ ಕೂಡ ತುಂಬ ಕಡಿಮೆ ಉಪಯೋಗಿಸಿದ್ದೀನಿ. ತರಕಾರಿ ಕಾಳುಗಳೆಲ್ಲ ಕರೆಕ್ಟಾಗಿ ಬೆಂದಿದ್ದಾವೆ ನೋಡಿ. ನಾನಿಲ್ಲಿ ಒಣ ಅವರೆಕಾಳು ಕಡಲೆಕಾಳು ಸ್ವಲ್ಪ ತಗೊಂಡಿದ್ದೀನಿ. ಇವು ರಾತ್ರಿನೇ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಒಂದು ಕುಕ್ಕರ್ಗೆ ಹಾಕಿ ಉಪ್ಪು ಹಾಕಿ ಒಂದು 3 ವಿಜಲ್ ಕೂಗಿಸ್ಕೊಂಡಿದ್ದೀನಿ. ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಹಿಡಿ, ಕರೆಕ್ಟಾಗಿ ಒಂದು ಹಿಡಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು, ಒಂದು ಸ್ಪೂನ್ ಕಡಲೆಪಪ್ಪು, ಒಂದು ಕಾಲಷ್ಟು ಇಂಚು ಚಕ್ಕೆ, ಅರ್ಧ ಹೋಳು ಕೊಬ್ಬರಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ, 2 ಏಲಕ್ಕಿ, 1 ಸ್ಪೂನ್ ಕಾಳುಮೆಣಸು. ಇವೆಲ್ಲ ರುಬ್ಕೊಳ್ಳೋಕ್ಕೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂಚೂರು ಅರಿಶಿನ, ಖಾರದ ಪುಡಿ 1 ಸ್ಪೂನು, ಧನಿಯಾ ಪುಡಿ 1 ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಮಸಾಲೆ ರುಬ್ಕೋಬೇಕು. ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಣ ಅವರೆಕಾಳು ಉಪಯೋಗಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿಕೊಂಡು ಈರುಳ್ಳಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಈರುಳ್ಳಿ ಸ್ವಲ್ಪ ಕೆಂಪಗಾದಮೇಲೆ ನಾವು ರುಬ್ಕೊಂಡಿರೋ ಮಸಾಲೆ ಹಾಕಿ ಇದೊಂದೆರಡು ನಿಮಿಷ ಎಣ್ಣೆಯಲ್ಲೇ ಫ್ರೈ ಆದಮೇಲೆ ನಾವು ಬೇಯಿಸ್ಕೊಂಡಿದ್ದ ಕಾಳುಗಳು ಹಾಕಿದ್ದೀನಿ. ತರಕಾರಿ ಆಪ್ಷನಲ್ಲು. ನಾನಿಲ್ಲಿ ಕ್ಯಾರೆಟು, ಮುಲ್ಲಂಗಿ, 2 ಆಲೂಗಡ್ಡೆ, 3 ಬದನೆಕಾಯಿ ತೊಗೊಂಡಿದ್ದೀನಿ. ಕ್ಯಾರೆಟ್ ಕಡಿಮೆ ಹಾಕ್ಕೋಬೇಕು. ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳೋದು. ನಾನು ಕಾಳುಗಳು ಆವಾಗಲೇ ಬೇಯಿಸ್ಕೊಂಡಿರೋದ್ರಿಂದ ಇವಾಗ ಒಂದು ವಿಜಲ್ ಹಾಕ್ಸಿದ್ದೀನಿ ಅಷ್ಟೇ, ಜಾಸ್ತಿ ಏನು ಕುದ್ಸೋಕ್ಕೆ ಹೋಗಿಲ್ಲ. ಕರೆಕ್ಟಾಗಿ ಒಂದು ವಿಜಲ್ ಹಾಕ್ಸಿ ಕುಕ್ಕರ್ ತಣ್ಣಗಾದಮೇಲೆ ಮುಚ್ಚಳ ತೆಗಿಬೇಕು. ನೋಡಿ, ಸಾಂಬಾರು ಚೆನ್ನಾಗಾಗಿದೆ. ತರಕಾರಿ ಕಾಳುಗಳೆಲ್ಲ ಕರೆಕ್ಟಾಗಿ ಬೆಂದಿದ್ದಾವೆ. ಸಾಂಬಾರು ಮಾತ್ರ ಮುದ್ದೆ, ದೋಸೆ, ಇಡ್ಲಿಗಂತೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಅನ್ನಕ್ಕೆ ಮಾಡಿರೋದ್ರಿಂದ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ನೀವು ಗಟ್ಟಿ ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಸಾಂಬಾರು. ನೀವು ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.